ಜೋಡೆತ್ತುಗಳು ಅಕ್ಕಪಕ್ಕದಲ್ಲಿದ್ರೂ ಮಾತಿಲ್ಲ, ಕತೆ ಇಲ್ಲ. ಇದು ಯಾರಿಗೆ ನಷ್ಟ, ಯಾರಿಗೆ ಲಾಭ? ಕಾಲಚಕ್ರ ಹುರುಳಿದಂತೆ ಸಂಬಂಧಗಳು ಗಟ್ಟಿಯಾಗುತ್ತವೆ, ಇಲ್ಲವೇ ಸಂಬಂಧಗಳು ದೂರ ಆಗುತ್ತವೆ. ಇದು ಕರ್ನಾಟಕ ರಾಜಕಾರಣದ ಪಾಲಿಗೆ ಅಕ್ಷರಶಃ ಸತ್ಯವಾದಂತಹ ಮಾತು. ಸಿಎಂ ಸಿದ್ದರಾಮಯ್ಯ ಕರ್ನಾಟಕದಿಂದ ಆಯ್ಕೆಯಾಗಿರುವ ನೂತನ ಸಂಸದರ ಜೊತೆಗೆ ಸಭೆ ನಡೆಸಿ ಕೇಂದ್ರ ಸರ್ಕಾರದಿಂದ ಆಗಬೇಕಿರುವ ಯೋಜನೆಗಳ ಬಗ್ಗೆ ಗಮನವನ್ನ ಸೆಳೆದಿದ್ದಾರೆ. ಜೊತೆಗೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ಬಳಿಕ ಔತಣಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ರಾಜ್ಯದಿಂದ ಆಯ್ಕೆಯಾಗಿರುವ ಸಂಸತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಕೇಂದ್ರ ಸರ್ಕಾರದಲ್ಲಿ ಸಚಿವರಾದಂತಹ HD Kumaraswamy, Pralhad Joshi, V Somanna, Shobha Karandlaje ಮತ್ತಿತರರು ಭಾಗಿಯಾಗಿದ್ದರು. ರಾಜ್ಯ ಸಮಸ್ಯೆಗಳನ್ನು ಹಾಗೂ ಅಭಿವೃದ್ಧಿ ಬಗ್ಗೆ ಗಹನವಾದ ಚರ್ಚೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ಎಲ್ಲರೂ ಸೆಳೆದ ಎರಡು ವಿಚಾರಗಳು ಹಲವು ಚರ್ಚೆಗಳನ್ನು ಹುಟ್ಟುಹಾಕಿವೆ. ರಾಜಕಾರಣದಲ್ಲಿ ಸದಾಕಾಲ ಹಾವು ಮುಂಗುಸಿಯಂತೆ ಮಾತಿನಲ್ಲೇ ಸಮರ ಸಾರುವ ಸಿಎಂ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸಚಿವ HD Kumaraswamy ರಾಜ್ಯದ ವಿಚಾರ ಬಂದಾಗ ಪರಸ್ಪರ ಕೈಜೋಡಿಸಿದ್ದಾರೆ. ಕುಮಾರಸ್ವಾಮಿ ಕೈಕುಲುಕಿದ ಸಿಎಂ ಸಿದ್ದರಾಮಯ್ಯ ಭುಜತಟ್ಟಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ, ಸರಿಪಡಿಸಿ ಸಹಕರಿಸಿ ಎಂದು ಕೇಂದ್ರ ಸಚಿವರು ಹಾಗೂ ಸಂಸದರಿಗೆ ಸಿಎಂ ಸಿದ್ದರಾಮಯ್ಯ ಮನವಿಯಂತೂ ಮಾಡಿದ್ದಾರೆ. ರಾಜಕೀಯ ಟೀಕೆ, ಭಾವನಾತ್ಮಕ ಆರೋಪಗಳನ್ನು ಬಿಡೋಣ, ರಾಜ್ಯದ ಅಭಿವೃದ್ಧಿಯ ಸೌಹಾರ್ದಯುತವಾಗಿ ಪ್ರಯತ್ನಿಸೋಣ ಎಂದು ದಿಲ್ಲಿಯ ಸಂಸದರ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ DK Shivakumar ಮನವಿ ಮಾಡಿದ್ದಾರೆ. ಆದರೆ ಪಕ್ಕದಲ್ಲೇ ಇದ್ದ ಕುಮಾರಸ್ವಾಮಿ ಅವರನ್ನ ಮಾತನಾಡಿಸದೆ ದ್ವೇಷವನ್ನು ಕೂಡ ಮುಂದುವರಿಸಿದ್ದಾರೆ. 2018ರಲ್ಲಿ ಪರಸ್ಪರ ಕೈ ಕೈ ಹಿಡಿದುಕೊಂಡು ಜೋಡೆತ್ತುಗಳಂತೆ ರಾಜ್ಯದ ಜನರ ಎದುರು ನಿಂತಿದ್ದ ಕುಮಾರಸ್ವಾಮಿ ಹಾಗೂ DK Shivakumar ಪರಸ್ಪರ ರಾಜಕಾರಣದಲ್ಲಿ ಶತ್ರುಗಳಾಗಿ ನಿಂತಿದ್ದಾರೆ. ಇನ್ನು ಶತ್ರುಗಳ ಶತ್ರು ಮಿತ್ರ ಎನ್ನುವ ಮಾತಿನಂತೆ ಕುಮಾರಸ್ವಾಮಿ ಜೊತೆಗೆ ಸಿದ್ದರಾಮಯ್ಯ ಸ್ನೇಹಪೂರ್ವಕವಾಗಿ ಹಸ್ತ ಚಾಚಿದ್ದಾರೆ. ಇದು ನಿಜವಾದ ಗಮನಾರ್ಹವಾದಂತಹ ಸುದ್ದಿ. ಸಭೆಯಲ್ಲಿ DK Shivakumar ಪಕ್ಕದಲ್ಲೇ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಆಸನದ ವ್ಯವಸ್ಥೆಯನ್ನ ಮಾಡಿದ್ದರು. ಸಭೆಯಲ್ಲಿ ಕುಮಾರಸ್ವಾಮಿ ಜೊತೆಗೆ DK Shivakumar ಮಾತನಾಡಲಿಲ್ಲ. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಸೋಲಿಗೆ ಕುಮಾರಸ್ವಾಮಿ ಕಾರಣ ಎಂದು DCM DK Shivakumar ಮಾತನಾಡಿಸಲಿಲ್ಲ. ವಿಶೇಷ ಅಂದ್ರೆ ಅದೇ DK Shivakumar ಸೋಲಿಗೆ ಅದೇ DK Shivakumar ಸೋಲಿಸಿದ ಮಂಜುನಾಥ್ ಜೊತೆಗೆ ಶಿವಕುಮಾರ್ ಮಾತನಾಡಿದ್ರು. 15ನೇ ಹಣಕಾಸು ಆಯೋಗದಿಂದ ರಾಜ್ಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಲು ಒತ್ತಡ ಹೇರುವುದು ಕಳಸಾ ಬಂಡೂರಿ ಯೋಜನೆಗೆ ಪರಿಸರ ಇಲಾಖೆ ಮೇಲೆ ಒತ್ತಡ ಹಾಕಬೇಕು. ಸಂಸದ್ ಒಳಗೂ ಹೊರಗೂ ರಾಜ್ಯದ ಪರ ಒಗ್ಗಟ್ಟು ಪ್ರದರ್ಶಿಸೋಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಮೇಲ್ದರ್ಜೆಗೆ ಏರಿಸುವುದು ಜೊತೆಗೆ ಏರ್ಪೋರ್ಟ್ಗೆ ಏರ್ ಕಾರ್ಗೋ ಕಾಂಪ್ಲೆಕ್ಸ್ ಪ್ರಸ್ತಾವನೆ ಬಗ್ಗೆಯೂ ಚರ್ಚೆ ನಡೆಯಿತು. ಮೈಸೂರು ಅಥವಾ ಹಾಸನಕ್ಕೆ ಮತ್ತೊಂದು ಐಐಟಿ ನೀಡಲು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಪಶ್ಚಿಮ ಘಟ್ಟದ ಜನರಿಗೆ ಕಸ್ತೂರಿ ರಂಜನ್ ವರದಿ ತಿರಸ್ಕರಿಸಲು ಮನವಿ ಮಾಡುವುದಕ್ಕೂ ತಿಳಿಸಲಾಯಿತು. ರಾಜ್ಯದ ಪ್ರಮುಖ ರೈಲ್ವೆ ಯೋಜನೆಗಳಿಗೆ ಹೆಚ್ಚುವರಿ ಅನುದಾನ ಸಿಗಬೇಕು. ಗ್ರಾಮ ಸಡಕ್ ಯೋಜನೆ ಮತ್ತಷ್ಟು ಆರ್ಥಿಕ ನೆರವುಗೊಳಿಸಬೇಕು. ಮೇಕೆದಾಟು ಯೋಜನೆ ಕೇಂದ್ರದ ಅನುಮತಿ ಕೋರಿ ಪ್ರಸ್ತಾವನೆ ಸಲ್ಲಿಸುವುದು. ಘೋಷಿತ ಭದ್ರಾ ಯೋಜನೆಗೆ 5,300 ಕೋಟಿ ಹಣವನ್ನು ಬಿಡುಗಡೆ ಮಾಡಿಸಿಕೊಳ್ಳುವುದು. ರಾಯಚೂರಿಗೆ ಏಮ್ಸ್ ಆಸ್ಪತ್ರೆಯನ್ನು ಮಂಜೂರಾತಿ ಮನವಿ ಸೇರಿದಂತೆ ಕೇಂದ್ರದ ಯೋಜನೆಗಳನ್ನು ರಾಜ್ಯದಲ್ಲಿ ಜಾರಿ ಮಾಡುವ ಬಗ್ಗೆ ಮಾತುಕತೆಯನ್ನು ನಡೆಸಿದರು. ರಾಜಕಾರಣ ಬಿಟ್ಟು ರಾಜ್ಯದ ವಿಚಾರ ಎಂದು ಬಂದಾಗ ಸಿಎಂ ಸಿದ್ದರಾಮಯ್ಯ ಸ್ವಪ್ರತಿಷ್ಠೆಯನ್ನು ಪಕ್ಕಕ್ಕೆ ಇಟ್ಟು ಕುಮಾರಸ್ವಾಮಿಯನ್ನು ನಗುಮುಖದಿಂದಲೇ ಸ್ವಾಗತ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಸೋಲಿನ ಕಹಿಯನ್ನು ಹೊಂದಿರುವ ಡಿಕೆ ಶಿವಕುಮಾರ್ ಮಾತ್ರ ಆ ಸೋಲಿನ ಆಘಾತದಿಂದ ಇನ್ನೂ ಕೂಡ ಹೊರ ಬಂದಿಲ್ಲ ಅಂತ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಹಂಬಲ ಇರುವ ಶಿವಕುಮಾರ್ ನಡವಳಿಕೆ ಅನುಕೂಲಕರ ಅಲ್ಲ ಅನ್ನೋದು ಜನರ ವಾದವಾಗಿದೆ. ರಾಜಕಾರಣವೇ ಬೇರೆ, ವೈಯಕ್ತಿಕ ಸಂಬಂಧಗಳೇ ಬೇರೆ ಎನ್ನುವುದನ್ನ ಪ್ರತಿಯೊಬ್ಬ ರಾಜಕಾರಣಿಯು ಮರಿಬಾರದು. ಅದರಲ್ಲೂ ರಾಜ್ಯದ ವಿಚಾರ ಅಂತ ಬಂದಾಗ ಎಲ್ಲ ದುಶ್ಮನಿ ಮರೆತು ಕೆಲಸ ಮಾಡುವ ಅನಿವಾರ್ಯತೆ ಇದ್ದೇ ಇರುತ್ತದೆ. ಇದನ್ನ ಡಿಕೆ ಶಿವಕುಮಾರ್ ಅರ್ಥ ಮಾಡಿಕೊಳ್ಬೇಕು ಅನ್ನೋದು ಜನರ ವಾದ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಿರುವಂತಹ ಚರ್ಚೆ. ಕೇಂದ್ರದಿಂದ ಅನುದಾನ ಬರಬೇಕು ಎಂದು ಮಾತನಾಡಿಸದೆ ಮುಖ ತಿರುಗಿಸಿದ್ರೆ ಆಗುತ್ತಾ ಅನ್ನೋದು ಕೂಡ ಒಂದಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳ ಜೊತೆ ಇದು ಒಂದು ಪ್ರಶ್ನೆ. ಇದು ಇವತ್ತಿನ ವಿಶೇಷ ಸಂಚಿಕೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Vikasa The Journalist ನಿಮ್ಮೊಟ್ಟಿಗೆ ಗಟ್ಟಿಯಾಗಿ ನಿಲ್ತಾರೆ.